ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಅಯೋಧ್ಯೆಯಲ್ಲಿ ಶ್ರೀರಾಮ ಪಟ್ಟಾಭಿಷೇಕಕ್ಕೆ ಬೇಕಾದ ಸಕಲ ಸಿದ್ಧತೆಗಳು ಆಗಿವೆ. ಶ್ರೀರಾಮ ಪಟ್ಟಾಭಿಷೇಕಕ್ಕಾಗಿ ಎಲ್ಲ ಮುಹೂರ್ತಗಳು, ಗ್ರಹಬಲವೂ ಕೂಡ ಕೂಡಿ ಬಂದಿದೆ. ಯೋಗ್ಯ ಸಮಯದಲ್ಲಿ ಶ್ರೀರಾಮ ಪಟ್ಟಾಭಿಷೇಕವನ್ನು ಮಾಡಲು ವಸಿಷ್ಠಾದಿ ಎಲ್ಲ ಋಷಿಮುನಿಗಳು, ಭರತಾದಿ ಎಲ್ಲ ಅಯೋಧ್ಯ ನಿವಾಸಿಗಳು, ಎಲ್ಲ ವಾನರ ವೀರರು ಹಾಗೂ ವಿಭೀಷಣಾದಿ ಎಲ್ಲ ರಾಕ್ಷಸರು ರಾಕ್ಷಸರು ಕೂಡ ನೆರೆದು ಎಲ್ಲರೂ ಆ ಶುಭಗಳಿಗೆ ಶುಭ ಮುಹೂರ್ತಕ್ಕಾಗಿ ಕಾದು ನೋಡುತ್ತಿದ್ದಾರೆ. ಅವಧಪುರಿ ಅತಿ ರುಚಿರ ಬನಾಯಿ, ದೇವನ ಸುಮನ ವೃಷ್ಟಿ ಝರಿಲಾಯಿ, ರಾಮ ಕಹಾ ಸೇವಕನ ಬುಲಾಯಿ, ಪ್ರಥಮ ಸಖನ ಅನ್ನವಾವಹು ಜಾಯಿ. ಸುನತ ಬಚನ ಜಹತಹ ಜನಧಾಯೇ, ಸುಗ್ರೀವಾದಿ ತುರತ ಅನವಾಯೆ, ಪುನಿ ಕರುಣಾನಿಧಿ ಭರತು ಹಕಾರೆ, ನಿಜ ಕರ ರಾಮ ಜಟ ನಿರುವಾರೆ, ಅನವಾಯೇ ಪ್ರಭು ತಿನಿವು ತಿನಿವು ಭಾಯೇ, ಭಗತ ಬಚಲ ಕೃಪಾಲ ರಘುರಾಯೇ, ಭರತ ಭಾಗ್ಯ ಪ್ರಭು ಕೋಮಲತಾಯಿ, ಶೇಷಕೋಟಿ ಸತ ಸಕಹಿ ನಗಾಯೇ, ಪುನಿ ನಿಜ ಜಟಾ ರಾಮ ಬಿಬರಾಯೇ, ಗುರ ಅನುಶಾಸನ ಮಾಗಿ ನಹಾಯೇ, ಕರಿಮಜ್ಜನ ಪ್ರಭು ಭೂಷಣ ಸಾಜೆ, ಅಂಗ ಅನಂಗ ದೇಖಿ ಸತಲಾಜೆ. ಅಯೋಧ್ಯ ನಗರವು ಅತ್ಯಂತ ಅಂದವಾಗಿ ಅಲಂಕರಿಸಲ್ಪಟ್ಟಿತ್ತು. ಅಮರರು ನಿರಂತರ ಹೂವುಗಳ ಜಡಿಮಳೆಯನ್ನು ಸುರಿಸಿದರು. ಶ್ರೀ ರಾಮಚಂದ್ರನು ಸೇವಕರನ್ನು ಕರೆಸಿ, ಮೊದಲಿಗೆ ನನ್ನ ಮಿತ್ರರಿಗೆ ಸ್ನಾನ ಮಾಡಿಸಿರಿ ಎಂದು ಅಪ್ಪಣೆಗಿತ್ತನು. ಪ್ರಭು ವಚನವನ್ನು ಕೇಳುತ್ತಲೇ ಸೇವಕರು ಅಲ್ಲಿಗಿಲ್ಲಿಗೆ ಓಡುತ್ತಾ ಬಂದು ಹೋಗಿ ಸುಗ್ರೀವಾದಿಗಳಿಗೆ ಸ್ನಾನ ಮಾಡಿಸಿದರು. ಅನಂತರ ಕರುಣಾಳುವಾದ ಶ್ರೀರಾಮನು ಭರತನನ್ನು ಕರೆಸಿ ತನ್ನ ಮೃದುವಾದ ಕರಕಮಲಗಳಿಂದ ಸ್ವತಃ ಆತನ ಜಟಾಜೂಟವನ್ನು ಬಿಡಿಸಿದನು. ಈ ಆ ಸಮಯದಲ್ಲಿ ರಾಮನ ಹೃದಯದಲ್ಲಿ ನೆಲೆಯಾಗಿ ನಿಂತ ಭರತನ ಕುರಿತಾದ ಅಪಾರ ಪ್ರೇಮವು ಉಕ್ಕಿ ಹರಿಯಿತು. ಬಳಿಕ ಭಕ್ತವತ್ಸಲನಾದ ರಘುನಾಥನು ತನ್ನ ಮೂವರು ಸೋದರರಿಗೆ ಅಭ್ಯಂಜನ ಮಾಡಿಸಿದನು. ಭರತನ ಭಾಗ್ಯವನ್ನು, ಪ್ರಭುವಿನ ಕಾರುಣ್ಯವನ್ನು ಶತಕೋಟಿ ಶೇಷರು ಕೂಡ ವರ್ಣಿಸಲಾರರು. ಅನಂತರ ಶ್ರೀರಾಮನು ತನ್ನ ಜಟಾಜೂಟವನ್ನು ಬಿಚ್ಚಿ ಗುರುಗಳ ಅಪ್ಪಣೆ ಪಡೆದು ಮಂಗಲ ಸ್ನಾನವನ್ನು ಮಾಡಿದನು. ಸ್ನಾನಾನಂತರ ದಿವ್ಯ ಭೂಷಣಗಳನ್ನು ಧರಿಸಿದನು. ಪ್ರಭುವಿನ ಸುಶೋಭಿತ ಅಂಗಗಳನ್ನು ನೋಡಿ ಅಸಂಖ್ಯ ಕಾಮದೇವರು ನಾಚಿ ತಲೆ ತಗ್ಗಿಸಿದರು.
ಸಾಸುನ ಸಾದರ ಜಾನಕಿ ಮಜ್ಜನ ತುರತ ಕರಾಯಿ ದಿವ್ಯ ಬಸನ ಬರಭೂಷಣ ಆಗ ಆಗ ಸಜೇ ಬನಾಯಿ ರಾಮ ಬಾಮ ದಿಸಿ ಶೋಭತಿ ರಮಾ ರೂಪ ಗುಣಖಾನಿ ದೇಖಿ ಮಾತು ಸಬ ಹರ್ಷಿ ಜನ್ಮ ಸುಫಲ ನಿಜ ಜಾನಿ ಸುನುಕ ಘೇ ಸತಿ ಅವಸರ ಬ್ರಹ್ಮ ಶಿವ ಮುನಿ ಬೃಂದ ಚಡಿ ವಿಮಾನ ಆಯೇ ಸಬಸುರ ದೇಖನ ಸುಖ ಕಂದ. ಇತ್ತ ಸೀತಾದೇವಿಯನ್ನು ಅತ್ತೆಯಂದಿರು ಕೂಡಲೇ ಆದರದಿಂದ ಸ್ನಾನ ಮಾಡಿಸಿ ದಿವ್ಯ ವಸ್ತ್ರಗಳನ್ನು ತೊಡಿಸಿ ಪ್ರತಿಯೊಂದು ಅಂಗಗಳನ್ನು ಒಡವೆಗಳಿಂದ ಅಲಂಕರಿಸಿದರು. ಶ್ರೀರಾಮಚಂದ್ರನ ಎಡಭಾಗದಲ್ಲಿ ರೂಪಗುಣಗಳ ರಾಶಿಯಾದ ಸೀತಾದೇವಿಯು ಶೋಭಿಸಿದಳು. ಅವರನ್ನು ಕಂಡು ಎಲ್ಲ ತಾಯಂದಿರು ತಮ್ಮ ಜನ್ಮ ಸಾರ್ಥಕವಾಯಿತೆಂದುಕೊಂಡು ಸಂತೋಷಪಟ್ಟರು. ಕಾಕಭುಷುಂಡಿಯವರು ಹೇಳುತ್ತಾರೆ, ಓ ಪಕ್ಷಿರಾಜ ಗರುಡ, ಕೇಳು. ಮಂಗಳ ಮುಹೂರ್ತಕ್ಕೆ ಸರಿಯಾಗಿ ಬ್ರಹ್ಮದೇವರು, ಪರಶಿವನು, ಮುನಿವೃಂದ, ವಿಮಾನರೂಢರಾಗಿ ಎಲ್ಲ ದೇವತೆಗಳು ಆನಂದ ಕಂದನಾದ ಭಗವಂತನ ದರ್ಶನಕ್ಕಾಗಿ ಆಗಮಿಸಿದರು. ಪ್ರಭು ಬಿಲೋಕಿ ಮುನಿ ಮನಾನುರಾಗ ತುರತ ದಿವ್ಯ ಸಿಂಹಾಸನ ಮಾಗ ರಬಿ ಸಮ ತೇಜಸೋ ಬರನಿನ ಜಾಯಿ ಬೈಠೆ ರಾಮ ದ್ವಿಜನ ಸಿರುನಾಯಿ ಜನಕ ಸುತಾ ಸಮೇತ ರಘುರಾಯಿ ಪೇಕಿ ಪ್ರಹರಷೆ ಮುನಿ ಸಮುದಾಯಿ ವೇದ ಮಂತ್ರ ತಬ ದ್ವಿಜನ ಉಚಾರಿ ನಭಸುರ ಮುನಿ ಜಯ ಜಯತಿ ಪುಕಾರೆ ಪ್ರಥಮ ತಿಲಕ ಬಸಿಷ್ಠ ಮುನಿಕೀನಾ ಪುಣಿ ಸಬ ವಿಪ್ರನ ಆಯಸು ದೀನಾ ಸುತ ಬಿಲೋಕಿ ಹರಷಿ ಮಹತಾರಿ ಬಾರ ಬಾರ ಆರತಿ ಉತಾರಿ ವಿಪ್ರನ ದಾನ ಬಿಬಿದ ಬಿಧಿ ದೀನೆ ಜಾಚಕ ಸಕಲ ಅಜಾಚಕ ಕೀನೆ ಸಿಂಹಾಸನ ಪರ ತ್ರಿಭುವನ ಸಾಯಿ ದೇಕಿ ಸುರನ ದುಂದುಭಿ ಬಜಾಯಿ. ಶ್ರೀರಾಮಚಂದ್ರನನ್ನು ನೋಡಿ ವಸಿಷ್ಠ ಮಹರ್ಷಿಯು ಪರಮಾನಂದ ಭರಿತರಾದರು. ಅವರು ಕೂಡಲೇ ದಿವ್ಯ ಸಿಂಹಾಸನವನ್ನು ತರಿಸಿದರು. ಅದು ಸೂರ್ಯ ತೇಜಸ್ಸಿಗಿಂತಲೂ ಹೆಚ್ಚು ಪ್ರಕಾಶಿಸುತ್ತಿತ್ತು. ಅದರ ಸೌಂದರ್ಯವು ವರ್ಣನಾತೀತ. ಶ್ರೀರಾಮಚಂದ್ರ ಪ್ರಭುವು ವಿಪ್ರರಿಗೆ ತಲೆಬಾಗಿ ಆ ಸಿಂಹಾಸನದ ಮೇಲೆ ಆಸೀನನಾದನು. ಜನಕ ಸುತೆಯಾದ ಜಾನಕಿಯ ಸಹಿತ ಶ್ರೀರಾಮಚಂದ್ರನನ್ನು ನೋಡಿ ಮುನಿ ಸಮುದಾಯವು ಅತ್ಯಂತ ಹರ್ಷಗೊಂಡಿತು. ಬ್ರಾಹ್ಮಣರು ವೇದ ಮಂತ್ರಗಳನ್ನು ಪಠಿಸಿದರು. ಆಗಸದಲ್ಲಿ ದೇವತೆಗಳು, ಮುನಿಗಳು ಶ್ರೀರಾಮನಿಗೆ ಜಯವಾಗಲಿ ಜಯವಾಗಲಿ ಎಂದು ಜಯಕಾರವನ್ನು ಮಾಡತೊಡಗಿದರು. ಮೊಟ್ಟ ಮೊದಲು ವಸಿಷ್ಠ ಮಹಾಮುನಿಗಳು ಪಟ್ಟಾಭಿಷೇಕವನ್ನು ಗೈದು ತಿಲಕವನ್ನಿಟ್ಟರು. ಬಳಿಕ ಎಲ್ಲ ವಿಪ್ರವೃಂದಕ್ಕೂ ಅಭಿಷೇಕ ಮಾಡಿ ತಿಲಕವಿಡುವಂತೆ ಆದೇಶಿಸಿದರು.
ಪುತ್ರನ ಪಟ್ಟಾಭಿಷೇಕ ಮಹೋತ್ಸವವನ್ನು ಕಂಡು ತಾಯಂದಿರು ಪರಮಾನಂದವನ್ನು ಹೊಂದಿ ಮತ್ತೆ ಮತ್ತೆ ರಾಮನಿಗೆ ಮಂಗಳಾರತಿ ಎತ್ತಿದರು. ಶ್ರೀರಾಮನು ಬ್ರಾಹ್ಮಣರಿಗೆ ಬಗೆ ಬಗೆಯಾದ ದಾನಗಳನ್ನು ಇತ್ತನು. ಯಾಚಕರನ್ನು ತೃಪ್ತಿಪಡಿಸಿ ಅಯಾಚಕರನ್ನಾಗಿಸಿದನು. ತ್ರೈಲೋಕ್ಯನಾಥನಾದ ರಘುನಾಥನು ಅಯೋಧ್ಯೆಯ ಸಿಂಹಾಸನದಲ್ಲಿ ವಿರಾಜಿಸುತ್ತಿರುವುದನ್ನು ಕಂಡು ದೇವತೆಗಳು ದುಂದುಬಿಗಳನ್ನು ಮೊಳಗಿಸಿದರು. ನಭದುಂದುಭೀ ಬಾಜಹಿ ವಿಪುಲ ಗಂಧರ್ವ ಕಿನ್ನರ ಗಾವಹಿ ನಾಚಹಿ ಪಚರಾ ಬಂದ ಪ್ರವರಮಾನಂದ ಸುರಮುನಿ ಪಾವಹಿ ಭರತಾದಿ ಅನುಜ ವಿಭೀಷಣಾಂಗದ ಹನುಮದಾದಿ ಸಮೇತತೆ ಗಹೆ ಛತ್ರ ಗಹೆ ಛತ್ರ ಚಾಮರ ವ್ಯಜನ ಧನು ಅಸಿ ಚರ್ಮ ಸಕ್ತಿ ವಿರಾಜತೆ ಶ್ರೀ ಸಹಿತ ದಿನಕರ ವಂಶಭೂಷಣ ಕಾಮ ಬಹು ಛಬಿ ಸೋಹಯಿ ನವ ಅಂಬುಧರ ಬರಗಾತ ಅಂಬರ ಪೀತ ಸುರಮನ ಮೋಹಯಿ ಮುಕುಟಾಂಗದಾದಿ ವಿಚಿತ್ರ ಭೂಷಣ ಅಂಗ ಅಂಗನಿ ಪ್ರತಿಸಜೆ ಅಂಭೋಜ ನಯನ ಬಿಸಾಲ ಉರಭುಜ ಧನ್ಯ ನರ ನಿರಕಂತಿಜೇ. ಆಕಾಶದಲ್ಲಿ ಅನೇಕಾನೇಕ ದೇವದುಂದುಬಿಗಳು ಮೊಳಗಿದವು. ಗಂಧರ್ವರು, ಕಿನ್ನರರು ಪ್ರಭುವಿನ ಯಶೋವೈಭವವನ್ನು ಕೀರ್ತಿಸಿದರು. ದಿವ್ಯಾಂಗನೆಯರು ನಾಟ್ಯವಾಡಿದರು. ಸುರಮುನಿಗಳು ಪರಮಾನಂದ ಭರಿತರಾದರು. ಭರತ, ಶತ್ರುಘ್ನ, ವಿಭೀಷಣ, ಅಂಗದ, ಹನುಮಂತ, ಸುಗ್ರೀವ ಇವರುಗಳು ಕ್ರಮವಾಗಿ ಛತ್ರ, ಚಾಮರ, ವ್ಯಜನ, ಧನಸ್ಸು, ಖಡ್ಗ, ಗುರಾಣಿ, ಶಕ್ತಾಯುಧ, ಶಕ್ತ್ಯಾಯುಧ ಪಾಣಿಯಾಗಿ ಪ್ರಭುವನ್ನು ಸೇವಿಸುತ್ತಿರುವರು. ಸೂರ್ಯವಂಶಭೂಷಣನಾದ ಶ್ರೀರಾಮಚಂದ್ರನು ಸೀತೆಯೊಡಗೂಡಿ ಕೋಟಿ ಮನ್ಮಥರ ಸೌಂದರ್ಯದಿಂದ ಶೋಭಿಸುತ್ತಿದ್ದನು. ಆ ನವಮೇಘ ಶ್ಯಾಮ ಸುಂದರ ಶರೀರದ ಮೇಲೆ ವಿರಾಜಿಸುತ್ತಿರುವ ದಿವ್ಯ ಪೀತಾಂಬರವು ದೇವತೆಗಳ ಮನಸ್ಸನ್ನು ಸೂರೆಗೊಂಡಿತು. ಮಸ್ತಕದಲ್ಲಿ ಮಣಿಮಯ ಕಿರೀಟ, ಬಾಹುಗಳಲ್ಲಿ ಭುಜಕೀರ್ತಿಗಳೇ ಮುಂತಾದ ಅದ್ಭುತ ಆಭರಣಗಳು ಸರ್ವಾಂಗದಲ್ಲಿ ಅಲಂಕರಿಸಲ್ಪಟ್ಟಿದ್ದವು. ಇಂತಹ ಪ್ರಭುವಿನ ಕಮಲ ದಳದಂತಿರುವ ವಿಶಾಲ ನೇತ್ರಗಳನ್ನು, ವಿಶಾಲ ವಕ್ಷಸ್ಥಳವನ್ನು, ಆಜಾನುಭುಜಗಳನ್ನು ದರ್ಶಿಸಿದ ಮಾನವರ ಜನ್ಮವು ಧನ್ಯವಾಯಿತು. ವಹ ಶೋಭಾ ಸಮಾಜ ಸುಖ ಕಹತನ ಬನಯಿ ಖಗೇಸ ಬರನಗಿ ಸಾರದ ಶೇಷ ಶ್ರುತಿ ಸೋ ರಸಜಾನ ಮಹೇಶ ಭಿನ್ನ ಭಿನ್ನ ಅಸ್ತುತಿ ಗರಿ ಕರಿಗಯೇ ಸುರ ನಿಜ ನಿಜ ಧಾಮ ಬಂದಿ ಭೇಷ ಭೇದ ತಬ ಆಯೇ ಜಹ ಶ್ರೀರಾಮ ಪ್ರಭು ಸರ್ವಜ್ಞ ಕೀನ ಅತಿ ಆದರ ಕೃಪಾ ನಿಧಾನ ಲಖೇವು ನ ಕಾಹು ಮರಮ ಕಚುಲಗೆ ಕರನ ಗುಣಗಾನ.
ಕಾಕಭುಷುಂಡಿಯವರು ಹೇಳುತ್ತಾರೆ, ಓ ಪಕ್ಷಿರಾಜ ಗರುಡ, ಆ ದೃಶ್ಯ ಶೋಭೆ, ಆ ಸಮಾಜದ ವೈಶಿಷ್ಟ್ಯ, ಆ ಸಂದರ್ಭ ವಿಶೇಷತೆ ವರ್ಣನಾತೀತವು. ಇವುಗಳನ್ನು ನನ್ನಿಂದ ವರ್ಣಿಸಲಸದಳ. ವೇದಗಳು, ಆದಿಶೇಷನು, ಸರಸ್ವತಿ ದೇವಿಯು ಅದನ್ನು ನಿರಂತರವೂ ವರ್ಣಿಸುತ್ತಿರುವರು. ಅದರ ರಸಾನಂದವನ್ನು ಪರಮೇಶ್ವರನೊಬ್ಬನೇ ಬಲ್ಲನು. ದೇವತೆಗಳೆಲ್ಲರೂ ವಿಧ ವಿಧವಾಗಿ ಸ್ತುತಿಸಿ ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು. ಆಗ ವೇದ ಪುರುಷರು ಬಂದಿ ಮಾಗಧರ ವೇಷದಿಂದ ಶ್ರೀರಾಮನಿದ್ದಲ್ಲಿಗೆ ಬಂದರು. ಕೃಪಾನಿಧಿಯು ಸರ್ವಜ್ಞನೂ ಆದ ಪ್ರಭುವು ಅವರನ್ನು ಗುರುತಿಸಿ ಆದರದಿಂದ ಸ್ವಾಗತಿಸಿದನು. ಬಂದವರು ವೇದ ಪುರುಷರೆಂಬ ರಹಸ್ಯವು ಪ್ರಭುವಿಗಲ್ಲದೆ ಬೇರೆ ಯಾರಿಗೂ ಅರಿವಾಗಲಿಲ್ಲ. ಅವರು ಪ್ರಭುವಿನ ಗುಣಗಾನವನ್ನು ಮಾಡತೊಡಗಿದರು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ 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 ಶ್ರೀರಾಮ.